ಸೂರ್ಯ ಯಾವಾಗ ಹುಟ್ಟಬೇಕು ಅನ್ನೋದನ್ನು ಡಿಸೈಡ್ ಮಾಡ್ತಿದ್ದ ನಿತ್ಯಾನಂದ ಸ್ವಾಮೀಜಿ ಈಗ ಮತ್ತೆ ಭಾರತಕ್ಕೆ ವಾಪಸ್ ಬರ್ತಾನೆ ಅನ್ನೋ ಚರ್ಚೆ ಶುರುವಾಗಿದೆ. 2019ರಲ್ಲಿ ಭಾರತ ಬಿಟ್ಟು ಪರಾರಿಯಾಗಿದ್ದ ಈ ಬಿಡದಿ ಸ್ವಾಮಿ ಎಲ್ಲಿದ್ದಾನೆ ಅನ್ನೋದು ಇವತ್ತಿಗೂ ಗೊತ್ತಿಲ್ಲ. ಯಾಕಂದರೆ ಇವನು ಸೃಷ್ಟಿ ಮಾಡಿಕೊಂಡಿರೋ ಯುನೈಟೆಡ್ ಸ್ಟೇಟ್ಸ್ ಆಫ್ ಕೈಲಾಸ ಅನ್ನೋ ದೇಶ ಎಲ್ಲಿದೆ ಅನ್ನೋದು ನಿತ್ಯಾನಂದನಿಗೆ ಮಾತ್ರ ಗೊತ್ತು. ಅದನ್ನು ಪಕ್ಕಕ್ಕಿಟ್ಟು ನೋಡಿದ್ರೆ ಈ ನಿತ್ಯಾನಂದ ಭಾರತಕ್ಕೆ ವಾಪಸ್ ಬರೋ ಟೈಮ್ ಹತ್ರ ಆಗ್ತಿದೆ ಅನ್ನೋ ಸುದ್ದಿ ಬರ್ತಾ ಇದೆ. 2019ರಲ್ಲಿ ಕೈಲಾಸ ಅನ್ನೋ ದೇಶವನ್ನೇ ಹುಟ್ಟು ಹಾಕಿದ್ದ ನಿತ್ಯಾನಂದ ತನ್ನದೇ ಒಂದು ಸರ್ಕಾರ ಸ್ಥಾಪನೆ ಮಾಡಿದ್ದೇನೆ ಅಂತ ಹೇಳ್ಕೊಂಡಿದ್ದ. 2020ರಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಕೈಲಾಸ ಅಂತ ಬ್ಯಾಂಕ್ ಕೂಡ ಸ್ಥಾಪನೆ ಮಾಡಿಕೊಂಡಿದ್ದ. ಬಾಲಕಿಯರ ಕಿಡ್ನಾಪು, ಆಶ್ರಮದಲ್ಲಿ ಮಾದಕ ವಸ್ತುಗಳ ಬಳಕೆ, ಹೆಣ್ಣು ಮಕ್ಕಳ ದುರ್ಬಳಕೆ, ಗಂಡು ಮಕ್ಕಳ ದುರ್ಬಳಕೆ ಮಾಡಿಕೊಂಡು ಸುದ್ದಿಯಾಗ್ತಿದ್ದ ಮಿಸ್ಟರ್ ನಿತ್ಯಾನಂದ ಪ್ರಭುಗಳು ಈ ಬಾರಿನೂ ಒಳ್ಳೆ ಕಾರಣಕ್ಕೇನು ಸುದ್ದಿ ಆಗಿಲ್ಲ. ಈಗ ನಿತ್ಯಾನಂದನ ಗ್ಯಾಂಗು ಬೊಲಿವಿಯಾದಲ್ಲಿ ಹೆಚ್ಚು ಕಡಿಮೆ 4 ಲಕ್ಷ ಎಕರೆ ಭೂಮಿಯನ್ನು ಕದ್ಯೋಕ್ಕೆ ಹೋಗಿ ಸಿಕ್ಕಾಕೊಂಡಿದೆ. ಈ ಬೊಲಿವಿಯಾದಲ್ಲಿ ಎಕರೆಗೆ 8 ಲಕ್ಷ ಕೊಟ್ಟು 4 ಲಕ್ಷ ಎಕರೆ ಭೂಮಿನ ಲೀಸಿ ಪಡ್ಕೊಂಡಿದ್ದಾನೆ. ಈ 4 ಲಕ್ಷ ಎಕರೆ ಭೂಮಿ ಇದೆಯಲ್ಲ, ಅದು ಬೊಲಿವಿಯಾದ 3900 ಚದರ ಕಿಲೋಮೀಟರ್ ಜಾಗ. ಎಕರೆ ಅಲ್ಲ, ಕಿಲೋಮೀಟರ್. ಅಂದರೆ ಬೆಂಗಳೂರಿನ 5 ಪಟ್ಟು ಭೂಮಿ. ಎಕರೆಗೆ 8 ಲಕ್ಷ ಅಂದರೆ ಲಾಭನೇ ಅಲ್ವಾ ಅನ್ಕೋಬೇಡಿ. ಇದು ಒಂದು ವರ್ಷಕ್ಕಲ್ಲ, 1000 ವರ್ಷಕ್ಕೆ ನೀಡೋ ಹಣ. ಯಾಕಂದರೆ ಬುಡಕಟ್ಟಿನವರು ಗುತ್ತಿಗೆ ಕೊಟ್ಟಿರೋದು 1000 ವರ್ಷಕ್ಕೆ. ಈ 1000 ವರ್ಷ ಮುಗಿಯೋ ಹೊತ್ತಿಗೆ ನಿತ್ಯಾನಂದ ಅಂತೂ ಈ ಜಗತ್ತಿನಲ್ಲಿ ಇರಲ್ಲ. ಅವನ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಕೂಡ ಇರಲ್ಲ. ಅದೆಷ್ಟನೇ ಜನ್ರೇಷನ್ ಶುರುವಾಗಿರುತ್ತೋ ಏನೋ, ಯಾವನಿಗೆ ಗೊತ್ತೋ. ಆ್ಯಕ್ಚುಲಿ ಬೊಲಿವಿಯಾದಲ್ಲಿರೋದು ಅಮೆಜಾನ್ ಕಾಡು. ಈ ಕಾಡನ್ನು ಹೊರಗಿನ ಜನ ಖರೀದಿ ಮಾಡೋ ಹಾಗೆ ಇಲ್ಲ, ಅದು ಕಾನೂನು. ಆ ಕಾನೂನನ್ನು ಮೀರಿ ನಿತ್ಯಾನಂದನ ಗ್ಯಾಂಗು ಬುಡಕಟ್ಟಿನವರನ್ನೆಲ್ಲ ಬ್ರೈನ್ ವಾಶ್ ಮಾಡಿ ಭೂಮಿನ ತಮ್ಮ ಹೆಸರಿಗೆ ಬರೆಸಿಕೊಂಡಿದ್ರಂತೆ. ಇದು ಗೊತ್ತಾಗಿ ಬೊಲಿವಿಯಾ ಸರ್ಕಾರ ಈ ಎಲ್ಲ ಕ್ರಯಪತ್ರಗಳನ್ನು ಕ್ಯಾನ್ಸಲ್ ಮಾಡಿದೆ. ಅಷ್ಟೇ ಅಲ್ಲ, ನಿತ್ಯಾನಂದನಿಗೆ ಸಹಾಯ ಮಾಡಿದವರು, ಭೂಮಿ ಕೊಟ್ಟವರು ಎಲ್ಲರನ್ನು ದೇಶ ಬಿಟ್ಟು ಹೋಗಿ ಅಂತ ಆದೇಶ ಕೊಟ್ಟಿದೆ. ಈಗ ಭಾರತಕ್ಕೆ ಒಂದು ನಿರೀಕ್ಷೆ ಇದೆ. ನಿತ್ಯಾನಂದನನ್ನ ಬೊಲಿವಿಯಾ ಸರ್ಕಾರದವರು ಗಡೀಪಾರು ಮಾಡ್ತಾರಾ ಅನ್ನೋ ಪ್ರಶ್ನೆ. ಯಾಕಂದರೆ ಸಿಕ್ ಹಾಕ್ಕೊಂಡಿರೋರಲ್ಲಿ ನಿತ್ಯಾನಂದನ ಗ್ಯಾಂಗಿನವರೂ ಇದ್ದಾರೆ.
ಕೇಸನ್ನು ಬೊಲಿವಿಯಾ ಸರ್ಕಾರ ಸೀರಿಯಸ್ ಆಗಿ ತಗೊಂಡು ಕ್ರಮ ತಗೊಳ್ಳೋಕೆ ಹೋದರೆ, ಆಗ ನಿತ್ಯಾನಂದ ಅದ್ಯಾವುದೋ ದ್ವೀಪನ ಖರೀದಿ ಮಾಡಿ ಇದು ನಂದೇ ದೇಶ, ನಂದೇ ಸಾಮ್ರಾಜ್ಯ ಅಂದ್ಕೊಂಡಿದ್ದಾನಲ್ಲ, ಅದು ಕ್ಯಾನ್ಸಲ್ ಆಗುತ್ತೆ. ಹಾಗಾದರೆ ನಿತ್ಯಾನಂದ ದ್ವೀಪ ಬಿಟ್ಟು ಗೇಟ್ ಪಾಸ್ ತಗೊಳ್ತಾನೆ, ತಗೊಳ್ಳೇಬೇಕಾಗತ್ತೆ. ಆಗ ನಿತ್ಯಾನಂದನಿಗೆ ಭಾರತಕ್ಕೆ ಬರೋದನ್ನು ಬಿಟ್ಟು ಬೇರೆ ಮಾರ್ಗ ಇರಲ್ಲ.